Hi hello friends, welcome back to my YouTube channel. ನಾನು ನಿಮ್ಮ ಐಶು. ಇವತ್ತು ನಾನು ಮೃದುವಾಗಿ ಮತ್ತು ಅಷ್ಟೇ ತೆಳುವಾಗಿ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ನ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಬೇಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಅರ್ಧ kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಕ್ವಾಂಟಿಟಿ ನೋಡಿ ತಗೊಳ್ಳಿ. ಅರ್ಧ kg ಮೈದಾ ಹಿಟ್ಟಲ್ಲಿ ಒಂದು 20 to 25 ಒಬ್ಬಟ್ಟು ಮಾಡ್ಬೋದು ಅಷ್ಟೇ. ಹೇಗೆ ಮಾಡ್ತಿದ್ರೆ ಕಡಿಮೆ ಜಾಸ್ತಿ ಮಾಡೋದಾದರೆ ಕ್ವಾಂಟಿಟಿ ನೋಡ್ಬಿಟ್ಟು ತಗೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ನೀಟಾಗಿ ಈ ಥರ ನೋಡಿ ಕಲಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನೀರು ಹಾಕೋದಕ್ಕೂ ಮುಂಚೆ ಅರಿಶಿನ ಪುಡಿ ಉಪ್ಪು ಮಿಕ್ಸ್ ಆಗಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಹದ ಬರಬೇಕು, ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಆ ಥರ ಕಲಸಿಟ್ಕೊಳ್ಳಿ. ಜಾಸ್ತಿ ತೆಳುವಾಗೂ ಆಗಬಾರ್ದು, ಜಾಸ್ತಿ ಗಟ್ಟಿಯಾಗೂ ಆಗಬಾರ್ದು. ಅದೊಂದು ಚೆನ್ನಾಗಿ ಒಂದೊಳ್ಳೆ ಹದ ಬರಬೇಕು, ಅಲ್ಲಿವರೆಗೂ ಕಲಸಿಡಿ. ನೋಡಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಅದಕ್ಕೆ ಕಲಸಿಡಿ. ನೋಡಿ ಈ ಹದ ಬಂದರೆ ಸಾಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಹದದಲ್ಲಿದ್ದರೆ ಸಾಕಾಗುತ್ತೆ ಹಿಟ್ಟು. ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ ಎರಡು ಕಡೆ ಸೈಡು ಚೆನ್ನಾಗಿ ಸವರಿ. ಹೀಗೆ ಎಣ್ಣೆ ಸವರಿ ಬಿಡೋದ್ರಿಂದ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಎಣ್ಣೆ ಸವರ್ಬಿಟ್ಟು ಒಬ್ಬಟ್ಟು ತಟ್ಟೋದಕ್ಕೆ ಅಂತ ಈಗ ಸೀರೆಯಲ್ಲಿ ಇದೆ ಬಟ್ಟೆಗಳೆಲ್ಲ ಕವರ್ ಬರ್ತಾವಲ್ಲ, ಅದನ್ನ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ಇಲ್ಲಿ ಮುಚ್ಚೋಕೆ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಪ್ಲೇಟ್ನು ಯೂಸ್ ಮಾಡ್ಬೋದು. ಎಣ್ಣೆ ಸವರಿ ನಾನೇನು 4 ಅವರ್ ಬಿಡ್ತಾಯಿದ್ದೀನಿ. ನೀವು ಟೈಮಿಲ್ಲ ಅಂದರೆ 3 ಅವರ್ಸ್ ಆದರೂ ಬಿಡ್ಬೋದು. ಈ ಥರ ಎಣ್ಣೆ ಸವರಿ ಮುಚ್ಚಿಡೋದ್ರಿಂದ 4 ಅವರ್ ಇಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಹಿಟ್ಟು. ನೋಡಿ ಇಲ್ಲಿ ಈ ಕಡೆ ನಾನಿವಾಗ ಒಂದು ಅರ್ಧ kgಯಷ್ಟು ಬೇಳೆ ತೊಗೊಂಡು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ನಾನು ವಿಜಿಲ್ ಹಾಕಿ ಬಿಡೋದಿಲ್ಲ, ಹಾಗೆಯೇ ಮಾಮೂಲಿ ಪಾತ್ರೆಲಿ ಹೇಗೆ ಬೇಯಿಸ್ಕೊತೀವಿ ಹಾಗೇ ಬೇಯಿಸ್ಕೊತಾ ಇದ್ದೀನಿ. ನಾವು ವಿಜಿಲ್ ಹಾಕಿ ಬಿಟ್ಬಿಟ್ರೆ ಆಮೇಲೆ ಅದು ಜಾಸ್ತಿ ಬೆಂದುಬಿಟ್ರೆ ಸರಿ ಹೋಗಲ್ಲ. ಸೊ ನೋಡಿ ಈ ಥರ ಎಷ್ಟು ಬೇಕಷ್ಟು ಬೇಯೋದಕ್ಕೆ ನೀರು ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ನೀವು ಒಬ್ಬಟ್ಟು ಸಾರು ಮಾಡ್ತೀರಂದರೆ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಸೊ ಅದು ಬೇಯುವಾಗ ನಾವು ಈ ಕಡೆ ಬೆಲ್ಲನ ನೋಡಿ ಅರ್ಧ kgಯಷ್ಟು ಬೆಲ್ಲ ತೊಗೊಂಡಿದ್ದೆ. ಅರ್ಧ kg ಬೆಲ್ಲನ ಜಜ್ಜಿಟ್ಕೊಂಡಿದ್ದೀನಿ. ಅರ್ಧ kg ಮೈದಾ ಹಿಟ್ಟು ಮತ್ತು ಬೇಳೆಗೆ ನಾನಿಲ್ಲಿ ಅರ್ಧ kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲ ನಿಮಗೆ ಯಾವುದು ಅವೈಲೇಬಲ್ ಇದೆ ಅದನ್ನೇ ತೊಗೊಳ್ಳಿ. ನೋಡಿ ಅದು ಕರಗೋದಕ್ಕೆ ಬಿಡ್ತಾಯಿದ್ದೀನಿ. ಜಜ್ಜಿ ನಾವು ಇದನ್ನು ಬೇಳೆ ಜೊತೆ ಬೇಳೆ ಬೆಂದಮೇಲೆ ಹಾಗೇ ಸೇರಿಸ್ಕೋಬೋದು. ಇಲ್ಲಿ ಬೆಲ್ಲದಲ್ಲಿ ಕಲ್ಲಿರುತ್ತೆ, ಸ್ವಲ್ಪ ಗಲೀಜಿರುತ್ತೆ ಅಂತ ನಾನು ಕರಗಿಸಿ ಸೇರಿಸ್ಕೋತಿದ್ದೀನಿ ಅಷ್ಟೇ. ನೋಡಿ ಅಷ್ಟರಲ್ಲಿ ಈಗ ಬೇಳೆನೂ ಬೆಂದಿದೆ. ನೋಡಿ ಇಷ್ಟು ಬೆಂದರೆ ಸಾಕಾಗುತ್ತೆ. ನಾವು ಕೈಯಲ್ಲಿ ಮಾಡಿದರೆ ಅದು ಸ್ಮ್ಯಾಶ್ ಆಗಬೇಕು, ಅಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ ನಾನು ನೀರು ಸಪ್ರೇಟ್ ಮಾಡಿ ಇಟ್ಕೊಂಡು ಬೇಳೆನೇ ಸಪ್ರೇಟು ಮತ್ತೆ ಅದೇ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕೊಂಡಾದಮೇಲೆ ನಾನು ಬೆಲ್ಲ ಕರಗಿಸಿ ಇಟ್ಕೊಂಡಿದ್ನಲ್ವ, ಅದನ್ನು ಸೋಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ ಬೇಳೆ ಜೊತೆ. ನೋಡಿ ಸೇರಿಸ್ಕೊಂಡಾದ್ಮೇಲೆ ಅದೆರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ಜೊತೆ ಬೆಲ್ಲ ಕರಗಿಸಿರ್ತೀವಲ್ಲ, ಆ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡ್ತಾನೆ ಇದು ಆ ಬೆಲ್ಲದ ನೀರಿದೆಯಲ್ಲ ಅದು ಇಂಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಬೇಯಿಸ್ಕೊಳ್ಳಿ. ನೋಡಿ ಇಲ್ಲಿ ಅದು ಅರ್ಧ ನೀರು ಇಂಗಿದೆ ಅನ್ನುವಾಗ ನಾನಿಲ್ಲಿ ಅರ್ಧ ತೆಂಗಿನ ತುರಿನ ಒಂದು ದೊಡ್ಡ ತೆಂಗಿನ ಕಾಯಲ್ಲಿ ಅರ್ಧ ಹೋಳು ತೆಂಗಿನ ತುರಿನ ತುರಿದು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಚಿಕ್ಕ ಕಾಯಿ ಐತೆ ಅಂದರೆ ಪೂರ್ತಿ ಒಂದು ಕಾಯಿನ ತುರಿದು ಸೇರ್ಕೊಳ್ಳಿ, ದೊಡ್ಡದಿದೆ ಅಂದರೆ ಅರ್ಧ ಹೋಳು ತೆಂಗಿನ ತುರಿನ ತುರಿದು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಚೆನ್ನಾಗಿ ನೀರು ಇಂಗೋವರೆಗೂ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು 80% ನೀರು ಇಂಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಲ್ಲದ ನೀರು ಇಂಗಬೇಕು. ನೋಡಿ ಇಲ್ಲಿ ಈ ಥರ ಚೆನ್ನಾಗಿ ಅದು ಇಂಗಿದೆ, ಚೆನ್ನಾಗಿ ಈ ಥರ ಮಿಶ್ರಣ ಬಂದಿದೆ. ಸ್ವಲ್ಪ ಸ್ವಲ್ಪನೇ ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ಮಿಶ್ರಣನ ರುಬ್ಕೋಬೇಕಾಗುತ್ತೆ. ಸೊ ಈ ಥರ ಹೂರಣ ಬರಬೇಕು ಸಾಫ್ಟಾಗಿ. ಸಾಫ್ಟಾಗಿ ಬರಲಿಲ್ಲ, ಸ್ವಲ್ಪ ಮಧ್ಯೆ ಮಧ್ಯೆ ಬೇಳೆ ಸಿಕ್ತು ಅಂದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ಸಾಫ್ಟಾಗಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರುಬ್ಕೊಳ್ಳಿ. ನೋಡಿ ಇಲ್ಲಿ ರುಬ್ಕೊಂಡಾದಮೇಲೆ ನಾನು ಹೂರಣನ ಒಂದೇ ಸಮ ಉಂಡೆಗಳನ್ನಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ಹೋಳಿಗೆ ಮಾಡುವಾಗ ಈಸಿ ಆಗುತ್ತೆ ಅಂತ ಫಸ್ಟು ನಾನು ಹೂರಣ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನಾನು 4 ಅವರ್ ಬಿಟ್ಟು ಆದಮೇಲೆ ಎಷ್ಟು ಸಾಫ್ಟಾಗಿ ಬಂದಿದೆ ಮೈದಾ ಹಿಟ್ಟು ತುಂಬಾ ಸಾಫ್ಟಾಗಿ ಹಿಟ್ಟು ಬಂದಿದೆ. ಈ ಥರ ಹಿಟ್ಟು ಬಂದರೆ ತುಂಬ ಸಾಫ್ಟಾಗಿ ತುಂಬ ತೆಳುವಾಗಿ ನಾವು ಒಬ್ಬಟ್ಟನ್ನು ಮಾಡ್ಕೋಬೋದು. ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಣ್ಕನ ತಗೊಂಡು ಸೊ ಅದರೊಳಗಡೆ ನಾವು ಹೂರಣನ ಫಿಲ್ ಮಾಡ್ಕೋಬೇಕು. ಈ ಥರ ಕೈಯಲ್ಲೇನೆ ಈ ಥರ ಪೂರ್ತಿ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನೋಡಿ ನಾನು ತೋರಿಸಿದ್ದೀನಲ್ವ, ಅದೇ ಪ್ರೊಸೀಜರಲ್ಲಿ ನೀವು ಫಾಲೋ ಮಾಡಿಕೊಂಡು ಇದನ್ನು ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ನೋಡಿ, ಎಷ್ಟು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀರಾ, ಬಿಗ್ ಸೈಜಲ್ಲಿ ಮಾಡ್ತಿದ್ದೀರಾ ನೋಡಿಬಿಟ್ಟು ಹೂರಣ ಮತ್ತು ಕಣ್ಕಣ ತಗೋಬೇಕಾಗುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಹೂರಣ ಮತ್ತು ಕಣ್ಕಣ ನಾನು ಒಂದೇ ಸೈಜಲ್ಲಿ ತೊಗೊಂಡಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ನೋಡಿ ತಗೊಳ್ಳಿ. ನೋಡಿ ಇಲ್ಲಿ ನಾನು ಆಗಲೇ ಹೇಳಿದ್ನಲ್ವ, ಸೀರೆ ಪೇಪರ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದರಲ್ಲೇ ಕೈಯಲ್ಲಿ ಚೆನ್ನಾಗಿ ಒತ್ಕೊಂಡಿದ್ದೀನಿ. ನೀವು ಬಟರ್ ಪೇಪರ್ ಆದರೆ ಡೈರೆಕ್ಟಾಗಿ ಹಾಕ್ಬೋದು ಹೆಂಚಿನ ಮೇಲೆ. ಇದು ಕವರ್ ಆಗಿರೋದ್ರಿಂದ ನಾವು ಕೈಯಲ್ಲಿ ತಕ್ಕೊಂಡು ಆಮೇಲೆ ಹಾಕಬೇಕಾಗುತ್ತೆ. ನೋಡಿ ಇಲ್ಲಿ ನಾನು ಹೆಂಚು ಮೇಲೆ ಎಣ್ಣೆ ಹಾಕ್ಕೊಂಡು ಎರಡು ಸೈಡನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಸೊ ಇಷ್ಟು ಬೆಂದರೆ ಸಾಕಾಗುತ್ತೆ, ಸೂಪರಾಗಿ ಬಂದಿರುತ್ತೆ ಒಬ್ಬಟ್ಟು. ತುಂಬ ನೋಡಿ ತೆಳುವಾಗಿ ತುಂಬಾ ಸಾಫ್ಟಾಗಿ ಬಂದಿದೆ. ನೋಡಿ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಇದು ಕೂಡ ಅದೇ ಪ್ರೊಸೀಜರಲ್ಲಿ ಫಾಲೋ ಮಾಡಿ. ಇದನ್ನು ಕೂಡ ಕಣ್ಕನ ತಗೊಂಡು ಹೂರ್ಣನ ಅದರೊಳಗಡೆ ಸೇರಿಸ್ಕೊಂಡು ಸೊ ಈ ಥರ ಫಿಲ್ ಮಾಡ್ಕೋತಾ ಇರಿ. ಇದು ಇನ್ನೊಂದು ಪ್ರೊಸೀಜರ್ ತೋರಿಸ್ತಾ ಇದ್ದೀನಿ. ನಾನು 2 ಕವರ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ 2 ಕವರ್ನ ರೌಂಡ್ಗೆ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಕೆಳಗೆ ಇಟ್ಕೊಂಡು ಅದ್ರ ಮೇಲೆ ಆಗಲೇ ಉಂಡೆ ಮಾಡ್ಕೊಂಡಿದ್ವಲ್ಲ ಹೂರ್ಣನ ಹಾಕಿ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಕವರ್ನ ಹಾಕಿ ಈ ಥರ ಸುಮ್ಮನೆ ಪ್ರೆಸ್ ಮಾಡ್ತಾ ಹೋದರೆ ಸಾಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ತೆಳುವಾಗಿ ಬಂದಿದೆ ಈ ಥರ ಒಬ್ಬಟ್ಟು. ಈ ಒಂದು ಪ್ರೊಸೀಜರ್ನು ಫಾಲೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಕೆಳಗೆ ಒಂದು ಕವರ್ ಹಾಕ್ತಿ, ಮೇಲೆ ಒಂದು ಕವರ್ ತೆಗ್ದಿದ್ದೀನಿ. ಸೊ ಈ ಥರ ಅದನ್ನು ಕೂಡ ಕೈಯಲ್ಲಿ ತೊಗೊಂಡು ಈ ಥರ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇದು ಈಸಿ ಪ್ರೊಸೀಜರ್, ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ನಾನೆಲ್ಲ ಒಬ್ಬಟ್ಟನ್ನು ಮಾಡಿ ಆಗಿದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರ್ ಸಾಫ್ಟಾಗಿ ಮತ್ತು ತುಂಬ ತೆಳುವಾಗಿ ಬಂದಿತ್ತು. 23 ಒಬ್ಬಟ್ಟು ಆಗಿತ್ತು ಅರ್ಧ kg ಮೈದಾ ಹಿಟ್ಟಲ್ಲಿ. ಹಾಗೆ ನಾನು ಹೇಳಿರೋ ಪ್ರೊಸೀಜರನ್ನೇ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಹಾಗೆ ಒಬ್ಬಟ್ಟು ರೆಸಿಪಿ ಇಷ್ಟ ಆದರೆ LIKE ಮಾಡಿ, ಶೇರ್ ಮಾಡಿ, ಹಾಗೆ SUBSCRIBE ಮಾಡ್ಕೊಳ್ಳೋದನ್ನು ಮರಿಬೇಡಿ. Keep supporting. Bye.